ಹಾಯ್, ನಮಸ್ತೆ, ನಾನು ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಎರಡು ಪವರ್ಫುಲ್ ಮಿಸೈಲ್ಸ್ ಲಾಂಚ್ ಆಗೋದಕ್ಕೆ ರೆಡಿ ಆಗಿವೆ. ಇನ್ನೇನು ಲಾಂಚ್ ಆಗೋದೊಂದೇ ಬಾಕಿ. ಆ ಎರಡು ಮಿಸೈಲ್ಸ್ ಯಾವುದು ಅಂತಂದರೆ, ಈ ಒಂದು ಮಲೆನಾಡ ಭಾಗದಲ್ಲಿ ಎರಡು ಆನೆಗಳು ತುಂಬಾ ಹೈಪನ್ನು ಕ್ರಿಯೇಟ್ ಮಾಡಿರ್ತವೆ. ಹಾಗೆ ಇತ್ತೀಚೆಗೆ ಆ ಎರಡು ಮಿಸೈಲ್ಸನ್ನು ಅಭಿಮನ್ಯು ಹಾಗೆ ಪ್ರಶಾಂತನ ನೇತೃತ್ವದಲ್ಲಿ ಕ್ಯಾಪ್ಚರ್ ಮಾಡಿರ್ತಾರೆ. ಸೆರೆ ಹಿಡಿದ ನಂತರ ನೇರವಾಗಿ ಅದನ್ನು ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಕ್ರಾಲ್ನಲ್ಲಿ ಹಾಕಿ ಅವುಗಳಿಗೆ ಒಂದು ಸೂಕ್ತವಾದ ತರಬೇತಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಕ್ರಾಲ್ನಲ್ಲಿ ಕೊಟ್ಟಿರ್ತಕ್ಕಂಥ ತರಬೇತಿಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿರ್ತಕ್ಕಂಥ ಆ ಎರಡು ಮಿಸೈಲ್ಸ್ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆ ಒಂದು ಕ್ರಾಲ್ನಿಂದ ಹೊರಬರುವ ಸಮಯ ಬಂದಿದೆ. ಸ್ನೇಹಿತರೆ, ಆ ಎರಡು ಮಿಸೈಲ್ಸ್ ಯಾವುದು ಅಂತ ಆಲ್ರೆಡಿ ನಿಮಗೆ ಅರ್ಥ ಆಗಿರ್ಬೋದಲ್ವಾ? ಒಂದು Rajan, ಮತ್ತೊಂದು babruvahana. ಒಂದು ಎರಡು ಮಿಸೈಲ್ಸ್ಗಳು ಟ್ರೈನಿಂಗ್ಗೆ ಯಾವ ಥರ ಕೋಪ್ರೇಟ್ ಮಾಡ್ತಾ ಇದೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಕರಡಿ ಅಲಿಯಾಸ್ babruvahana, ಸೀಗೆ ಅಲಿಯಾಸ್ Rajan. ಸ್ನೇಹಿತರೆ, ಈ ಒಂದು ಕರಡಿ ಆಗಿರ್ಬೋದು, ಸೀಗೆ ಆಗಿರ್ಬೋದು, ಈ ಒಂದು ಮಲೆನಾಡ ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿದ್ದ ಆನೆಗಳು. ಎಸ್ಪೆಷಲಿ ಈ ಕರಡಿ ಅಂತೂ ಮನುಷ್ಯರ ಮೇಲೆ ದಾಳಿ ಮಾಡಿ 3-4 ಜನರನ್ನ ಕೊಂದಾಕಿತ್ತು. ಇನ್ನು ಅದೇ ರೀತಿಯಾಗಿ ನಮ್ಮ ಸೀಗೆ ಅಲಿಯಾಸ್ Rajan ಇವನೇನು ಕಡಿಮೆನಾ? ಇವನು ಮನುಷ್ಯರ ಮೇಲೆ ದಾಳಿ ಮಾಡೋದಕ್ಕಿಂತ ಈ ಒಂದು ಆನೆಗಳ ಮೇಲೇನೆ ದಾಳಿ ಮಾಡಿದ್ದೇ ಹೆಚ್ಚು. ಇವನು ತನ್ನ ಗುರು ಕಾಡಾನೆ ಭೀಮನ ಜೊತೆ ಇದ್ಕೊಂಡೆ ಕಾಡಾನೆ ಭೀಮನಿಗೆ ಹೊಡೆದಿದ್ದ ಇವನು. ಸೊ ಇಂಥವನನ್ನು ಕೂಡ ನಮ್ಮ prashantha capture ಮಾಡಿದ್ದ. ಆ್ಯಕ್ಚುಲಿ ಮೊದಲಿಗೆ ನಾನು ಈ ಒಂದು ಸೀಗೆ ಅಲಿಯಾಸ್ Rajan capture ಬಗ್ಗೆ ಮಾತಾಡ್ತೀನಿ. ಸ್ನೇಹಿತರೆ, ಇವನನ್ನು ಹಾಸನದ ಈ ಒಂದು ಸಕಲೇಶ್ಪುರದ ನೀಡಿಗೆರೆ ಅರಣ್ಯ ಪ್ರದೇಶದಲ್ಲಿ ಕ್ಯಾಪ್ಟನ್ ಪ್ರಶಾಂತನ ನೇತೃತ್ವದಲ್ಲಿ ಸೆರೆ ಹಿಡಿತಾರೆ. ಆ್ಯಕ್ಚುಲಿ ಇವನನ್ನು ಸೆರೆ ಹಿಡಿಬೇಕಾಗಿರ್ತಕ್ಕಂಥ ಒಂದು ಕಾಮಿಡಿ ಏನು ಅಂತಂದ್ರೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಆ ಒಂದು ನಿದ್ದೆ ಮಾಡ್ತಿರ್ಬೇಕಾದ್ರೇ ಇವನನ್ನು ಕ್ಯಾಪ್ಚರ್ ಮಾಡಿರ್ತಾರೆ. ಮೇ ಬಿ ಅವತ್ತು ಸೀಗೆ ಅಲಿಯಾಸ್ Rajan ತುಂಬ ಯೋಚನೆ ಮಾಡ್ತಿದ್ದೇನೋ, ಮೇ ಬಿ ಇವೆಲ್ಲ ಕೂಡ ಕನಸು ಅಂತ. ಆದರೆ ಆ ಒಂದು ಪ್ರಶಾಂತನ ಜೊತೆ ಹೋರಾಟ ಮಾಡಬೇಕಾದ್ರೆ ಅಲ್ಲಿ ತುಂಬ ಫೈಟ್ ಆಗಲಿಲ್ಲ. ಆದರೆ ಈ ಒಂದು ಲಾರಿಲಿ ಹಾಕಿದ ತಕ್ಷಣ ಇವನಿಗೆ ಅರ್ಥ ಆಯಿತು, ಏನಪ್ಪ ಅಂತಂದ್ರೆ ಇದು ಕನಸಲ್ಲ, ಇದು ನಿಜವಾಗ್ಲೂ ಆಗ್ತಿರೋದಂತ. ಆಗ ಇವನ ಆರ್ಭಟ ಏನು ಅಂತ ನಾವು ನೋಡಿದ್ವಿ. ಸೊ ಇವನನ್ನು ನೇರವಾಗಿ ಆ ಒಂದು ದುಬಾರೆ ಕ್ರಾಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇವನಿಗೆ ತರಬೇತಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಜನ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಏನು ಅಂತಂದರೆ, ಕರಡಿಗಿಂತ ಈ ಒಂದು Rajan ತುಂಬ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದ, ಹಾಗೆ ಅಷ್ಟೇ ಸ್ಪೀಡಾಗಿ ಅಡ್ಜಸ್ಟ್ ಆಗ್ತಾ ಇದ್ದಾನೆ ಅಂತ.
ಸೊ ಮೇ ಬಿ ಇವನ ಒಂದು ಆ್ಯಟಿಟ್ಯೂಡ್ ಆಗಿರ್ಬೋದು, ಆ ಒಂದು ಕ್ರಾಲ್ನಲ್ಲಿ ಇವನ ಒಂದು ಬಿಹೇವಿಯರ್ ಆಗಿರ್ಬೋದು, ಸೊ ನೋಡ್ತಾ ಇದ್ರೆ ಅಲ್ಲಿನ ಮಾವುತರು ಕೊಡ್ತಕ್ಕಂಥ ಒಂದು ತರಬೇತಿಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ ಅಂತಕ್ಕಂಥದ್ದು ಸೊ ನಮಗೆ ತಿಳಿಯುತ್ತೆ. ಮೇ ಬಿ ಇನ್ನೊಂದು 2ರಿಂದ 3 ವಾರಗಳಲ್ಲಿ ಸೊ ಈ ಒಂದು ಸೀಗೆ ಆಲಿಯಾಸ್ ರಾಜನನ್ನು ಆ ಒಂದು ಕ್ರಾಲ್ನಿಂದ ಹೊರಗಡೆ ತೆಗಿತಾರೆ. ಇವನನ್ನು ಬಿಟ್ಟು ಮತ್ತೊಬ್ಬ ಇದ್ದಾನೆ, ಅವ್ರು ಯಾರು ಅಂತಂದರೆ ಕರಡಿ ಆಲಿಯಾಸ್ babruvahana. ಈ ಒಂದು ಮಲೆನಾಡ ಭಾಗದಲ್ಲಿ ಇವನಿಗಿಂತ ಹೈಟ್ ಆಗಿರ್ತಕ್ಕಂಥ ಕಾಡನೆ ಭೀಮ ಇದ್ದ, ಇವನಿಗಿಂತ ವೈಲ್ಡ್ ಆಗಿರ್ತಕ್ಕಂಥ ಸೀಗೆ ಆಲಿಯಾಸ್ Rajan ಇದ್ದ. ಇವರಿಬ್ಬರಿಗೂ ಸಹ ಜನ ಭಯ ಬೀಳ್ತಾ ಇದ್ರೋ ಬೀಳ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಕರಡಿಗಂತೂ ಭಯ ಬಿದ್ದೋರೆ ಹೆಚ್ಚು. ಇವನು ಬರ್ತಾ ಇದ್ದಾನೆ ಅಂತಂದರೆ ಜನ ಎಲ್ಲ ಮನೆ ಸೇರ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ, ಇವನ ಕಣ್ಣಿಗೆ ಕಾಣಿಸಿ ಸಾಕು ಮುಗೀತು ಅವನ ಕತೆ. ಸೊ ಹೊಡೆದಾಕೋದೊಂದೇ ಗೊತ್ತಿರೋದು ಈ ಒಂದು ಕರಡಿಗೆ. ಸೊ ಇಷ್ಟು ಆರ್ಭಟ ಮಾಡ್ತಿದ್ದ ಈ ಒಂದು ಕರಡಿಯನ್ನ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೆರೆ ಹಿಡಿತಾರೆ. ಆ್ಯಕ್ಚುಲಿ ವಿಷಯ ಏನು ಅಂತಂದರೆ, ಈ ಮಹಾನುಭಾವ ಅಭಿಮನ್ಯುವಿನ ಜೊತೆ ಸುಮಾರು 40 ನಿಮಿಷ ಮುಖ ಕೊಟ್ಟು ನಿಲ್ತಾನೆ. ಅದಾದಮೇಲೆ ಪ್ರಶಾಂತ ಬರ್ತಾನೆ, ಪ್ರಶಾಂತನ ಜೊತೆನೂ ಸಹ ಸ್ವಲ್ಪ ಹೊತ್ತು ಫೈಟ್ ಮಾಡ್ತಾನೆ. ಮತ್ತೆ ಆ ಒಂದು ಫೈಟಲ್ಲಿ ಸುಗ್ರೀವ ಮೇಲೇನೂ ಸಹ ಫೈಟ್ ಮಾಡ್ತಾನೆ. ಅಲ್ಲಿ ಸುಗ್ರೀವ ಸ್ವಲ್ಪ ಹೊತ್ತು ಫೈಟ್ ಮಾಡಿ ಮತ್ತೆ ಹಿಂದೆ ಹೋಗ್ತಾನೆ. ಧನಂಜಯ ಭೀಮನ್ ಕೂಡ ಕರಡಿ ಆ ಒಂದು ದಾಳಿಯಿಂದ ಎಸ್ಕೇಪ್ ಆಗೋದಕ್ಕೆ ಸೈಡ್ಗೆ ಹೋಗ್ತಾರೆ. ಎಷ್ಟು ಭಯಂಕರವಾಗಿರ್ತಕ್ಕಂಥ ಸ್ಟ್ರಾಂಗ್ ಕರಡಿ ಇವನು. ಸೊ ಅಭಿಮನ್ಯುವಿಗೆ ಮುಖ ಕೊಟ್ಟು 40 ನಿಮಿಷ ನಿಂತಿದ್ದಾನೆ ಅಂತಂದ್ರೆ ಇನ್ನು ಎಷ್ಟು ಪವರ್ಫುಲ್ ಇರ್ಬೋದು ಅಂತ ಸೊ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾವಾಗ ಕರಡಿಯನ್ನ ಕ್ಯಾಪ್ಚರ್ ಮಾಡಿದ ನಂತರ ನೇರವಾಗಿ ಇವನನ್ನ ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಕ್ರಾಲ್ನಲ್ಲಿ ಹಾಕ್ತಾರೆ. ಕ್ರಾಲ್ನಲ್ಲಿ ಹಾಕಿದ ನಂತರ ಇವನ ಹೆಸರನ್ನ ಕರಡಿ ಏನಿದೆಯೋ ಅದನ್ನ ಚೇಂಜ್ ಮಾಡ್ತಾರೆ. ಅದು ಏನು ಅಂತಂದ್ರೆ babruvahana ಅಂತ. ಸೊ ಅಲ್ಲಿಂದ ಕರಡಿ ಬಬ್ರುವಾಹನನಾಗಿ ಬದಲಾಗ್ತಾನೆ. ಆರಂಭದಲ್ಲಿ ಒಂದು 3-4 ದಿನ ಕರಡಿ ಅಲಿಯಾಸ್ babruvahana ತುಂಬ ಅಗ್ರೆಸಿವ್ ಬಿಹೇವಿಯರನ್ನು ನೋಡಿಸ್ತಾನೆ. ಮಾವುತರು ಹತ್ರ ಹೋದರೆ ಅವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಜೋರಾಗಿ ಗುರಾಯಿಸೋದು, ಈ ಥರ ಮಾಡ್ತಾ ಇರ್ತಾನೆ. ಸೊ ಕಾಲಕ್ರಮೇಣ ಈ ಒಂದು ಮಾವುತರು ಕೊಡ್ತಕ್ಕಂಥ ಪ್ರೀತಿಗೆ babruvahana ಸಂಪೂರ್ಣವಾಗಿ ಶರಣಾಗ್ತಾನೆ. ಆಗ ಬಬ್ರುವಾಹನಿಗೆ ಅನಿಸಿರ್ಬೋದು ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ತುಂಬ ದೊಡ್ಡ ತಪ್ಪನ್ನು ಮಾಡಿದೆ, ಸೊ ಈ ಜನ ತುಂಬ ಒಳ್ಳೆಯವರು, ಸೊ ಇಂಥವ್ರನ್ನ ನಾನು ಕೊಂದಿದ್ದು ತಪ್ಪಿರ್ಬೋದು ಅಂತ ನಮ್ಮ ಬಬ್ರುವಾಹನನಿಗೆ ಸೊ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಸ್ನೇಹಿತರೆ, ಒಂದು ವಿಷಯ ಏನು ಅಂತಂದರೆ, ನಮ್ಮ babruvahana ಆ ಒಂದು ಮಾವುತರು ಕೊಡ್ತಕ್ಕಂಥ ಒಂದು ತರಬೇತಿಗೆ ತುಂಬ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾನೆ. ಹಾಗೆ ಇನ್ನು ಕೇವಲ ಇನ್ನೊಂದು 2ರಿಂದ 3 ವಾರಗಳಲ್ಲಿ ಸೊ ನಮ್ಮ ಬಬ್ರು ವಾಹನನ ಆ ಒಂದು ಕ್ರಾಲಿಂದ ಹೊರಗಡೆ ತಗೊಂಬಂದು ಸೊ ನಮಗೆ ಅವನ ದರ್ಶನ ಭಾಗ್ಯ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವೆರಡೂ ಸಹ ನಮ್ಮ Rajan ಹಾಗೆ ಬಬ್ರು ವಾಹನ ಸೊ ಈ ಒಂದು ಕ್ರಾಲ್ನಲ್ಲಿ ಯಾವ ಥರ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.